ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದ್ರು ತಪ್ಪದೇ ಮರೆಯಬೇಡಿ. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ನೀಡಿ ರಾಜ್ಯ ಪರಿಷತ್ ಸದಸ್ಯ ಭೀಮನಗೌಡ. ಸಿಂದಗಿ ತಾಲೂಕಿನ ಬನ್ ಬಂದಾಳ ಗ್ರಾಮದಲ್ಲಿ ಅಂದರೆ ಮಕ್ಕಳಿಗೆ ಶಿಕ್ಷಕರು ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಅವರಿಗೆ ಉತ್ತಮ ಸನ್ಮಾರ್ಗ ನೀಡಲು ಶಿಕ್ಷಕರು ಮುಂದಾಗಬೇಕು ಎಂದು ಶಿಕ್ಷಕರ ಸಂಘ ಎನ್ ಜಿ ಒ ರಾಜ್ಯ ಪರಿಷತ್ ಸದಸ್ಯ ಭೀಮನಗೌಡ ಬಿರಾದರ್ ಹೇಳಿದರು. ಪಟ್ಟಣದ ಹೊರವಲಯದ ಖಾಸಗಿ ಸಭಾಭವನದಲ್ಲಿ ಶನಿವಾರದಂದು ವಲಯದ ಶಿಕ್ಷಕರು ಸ ಸನ್ಮಾನ ಸಮಾರಂಭದಲ್ಲಿ ಅವರು ಸನ್ಮಾನ ಸ್ವೀಕರಿಸಿಕೊಂಡು ಮಾತನಾಡಿ, ಶಿಕ್ಷಕರು ಸತತ ಒಂದೆಡೆ ನೆಲೆ ನಿಂತು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರೊಂದಿಗೆ ಮಕ್ಕಳಿಗೆ ಮುಖ್ಯವಾಹಿನಿಗೆ ತರಬೇಕು. ತಾಲೂಕಿನ ಶಿಕ್ಷಕರು ಮುಂದೆ ಹಿಂದೆ ಎನ್ ಜಿ ಒ ಸಂಘ ಹಾಗೂ ನೌಕರರ ಸಂಘ ಇರುತ್ತದೆ. ತಾವು ನಿರಂತರವಾಗಿ ಮಕ್ಕಳಿಗೆ ಉತ್ತಮ ಕಲಿಕೆಯಲ್ಲಿ ತೊಡಗಬೇಕು ಎಂದರು. ಬೂದಿಹಾಳ್ ಪಿ ಎಚ್ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ಶಿಕ್ಷಕ ಬಿ ಎಸ್ ದೇವರಮನಿ ಮಾತನಾಡಿ, ರಾಜ್ಯ ಪರಿಷತ್ ಸದಸ್ಯ ಭೀಮನಗೌಡ ಬಿರಾದರ್ ಕನ್ನೊಳ್ಳಿ ವಲಯದ ಸಿ ಆರ್ ಪಿಯಾಗಿ ಉತ್ತಮ ಸೇವೆ ಸ ಮಾಡಿರುವ ನಿಮಿತ್ತವಾಗಿ ಸರ್ಕಾರಿ ನೌಕರರ ಸಂಘಕ್ಕೆ ಹೆಚ್ಚು ಮತ ಪಡೆದು ಸದಸ್ಯರಾಗಿ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಚಿಕ್ಕ ಚಿಕ್ಕನವರು ಮುಂದಿನ ದಿನ ಮನೆ ಮಾನವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹುದ್ದೆಗಳಲ್ಲಿ ಸೇವೆ ಮಾಡಲಿ ಎಂದು ಆಶಿಸುವೆ ಎಂದರು. ಶಿಕ್ಷಕ ಸಾಹಿತಿ ಎಂ ಆರ್ ಡೋಣಿ ಮಾತನಾಡಿ, ಪಠ್ಯಪುಸ್ತಕದಲ್ಲಿ ಇರುವ ಸಾಹಿತ್ಯವನ್ನು ಮಕ್ಕಳ ಮನಮುಟ್ಟುವಂತೆ ಬೋಧಿಸುವಂಥ ಶಿಕ್ಷಕರಾಗಬೇಕು ಎಂದರು. ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಮಾತನಾಡಿ, ಸರ್ಕಾರ ಹಲವಾರು ಯೋಜನೆಗಳು ಮಕ್ಕಳಿಗಾಗಿ ರೂಪಿಸಿ ಜಾರಿಗೆ ತಂದಿರುತ್ತದೆ. ಕಾರಣ ಮಕ್ಕಳಿಗೆ ಸರ್ಕಾರದ ಯೋಜನೆಗಳು ಮುಟ್ಟಿಸಿ ಸರಿಯಾದ ದಾಖಲಾತಿ ನಿರ್ವಹಣೆ ಮಾಡಲು ಶಿಕ್ಷಕರು ಮುಂದಾಗಬೇಕು ಎಂದರು. ಎಂ ಸಿ ಬಾಗಿ ಗುರುಮಾತೃ ಹೃದಯ ಸುಂದರವಾಗಿ ಭಕ್ತಿಗೀತೆ ಹಾಡಿದರು. ಸರಳ ಸಮಾರಂಭ ಸಿ ಆರ್ ಪಿ ಸಂಘದ ಅಧ್ಯಕ್ಷ ರಾಜುಗೌಡ ಬೂಸ್ತೂರು, ಪ್ರಭುಗೌಡ ಏವೂರ್, ಸೋಮೇಶ್ ಗೌಡ ಪಾಟೀಲ್, Gulab Nadaf, Ramanna Naikodi, H N H S Nagansur Nagansur, Prakash Kamble, D H Gogi, Basamma Bhajantri, S S Kumbar, Sunita Hari, Shobha Evur, Sumangala Kembavi, Eeramma ಮುತ್ತಿಮನ್ ಮುತ್ತಿನಪಂಟಿ ಮಠ ಮತ್ತು ಎಂ ಎಂ ಐಗಲಿ, ಚಂದ್ರಶೇಖರ್ ಬಯ್ಯಾರ್, ಕೃಷ್ಣರಾವ್ ಕುಲಕರ್ಣಿ, ನೀಲಕಂಠ ಬಿರಾದರ್, ಅನಿಲ್ ಬೋರ್ಗಸ್ತಿ, ಶಾಂತು ಓಲೇಕಾರ್, ಬಾಗಣ್ಣ ಗೋಲಿಗೇರಿ ಸೇರಿದಂತೆ ಕಳ್ ಕನ್ನೊಳ್ಳಿ, ಗುಬ್ಬೇವಾಡ, ಸುಂಗಟಾಣ್ ಸಿ ಆರ್ ಪಿ ವಲಯದ ಅಪಾರ ಶಿಕ್ಷಕರು ಭಾಗವಹಿಸಿ ರಾಜ್ಯ ಪರಿಷತ್ ಸದಸ್ಯ ಭೀಮನಗೌಡ ಬಿರಾದರ್ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ತದನಂತರ ಬಿ ಜಿ ಬಿರಾದಾರ್ ಕುಟುಂಬಸ್ಥರು ಕುಟುಂಬಸ್ಥರ ಪರವಾಗಿ ಕನ್ನೊಳ್ಳಿ, ಗುಬ್ಬೇವಾಡ್ ಹಾಗೂ ಗ ಸುಂಗಟಾಣ್ ಕ್ಲಸ್ಟರ್ದ ಎಲ್ಲ ಗುರುಗಳು ಹಾಗೂ ಗುರುಮಾತೆಯರು ಔತಣಕೂಟದಲ್ಲಿ ಸುಂದರವಾದ ಭೋಜನವನ್ನು ಮಾಡಿದರು. ಈ ಒಂದು ವರದಿಯನ್ನು ವಿನಯ್ ಕುಮಾರ್ ಬಿ ಅಗಸರ್ ಅವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಇದ್ರೆ ನಮ್ಮ ಗಮನಕ್ಕೆ, ಅವ್ರ ಗಮನಕ್ಕೆ ತಂದ್ರೆ ಅವ್ರು ನಮ್ಮ ಗಮನಕ್ಕೆ ತಂದೆ ತರ್ತಾರೆ.
ಅವರಿಗೆ ಧನ್ಯವಾದಗಳು.
ಅದೇ ರೀತಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ನೀವು ನಮ್ಮ ಸಿ ಆರ್ ಪಿಗಳು ಒಳ್ಳೆ ಟೀಮ್ ಐತಿ. ಯಾವುದು ನಿಮ್ಗೆ ಎನಿ ಟೈಮ್ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅವ್ರು ಸ್ಪಂದನೆ ಮಾಡ್ತಾರೆ. ಅವ್ರ ಜೊತೆ ನಾನು ಇರ್ತೀನಿ. ತಾವು ಯಾವುದೇ ಒಂದು ಈಗ ಹೇಳಿದ್ರು ಸರ್ ಹಾಲಿನ ಪುಡಿದು ಇದು ಅನಿವಾರ್ಯ ಒಂದು ಮತವನ್ನು ನೀಡಿ ಒಂದು ಅಭೂತಪೂರ್ವವಾದಂಥ ಗೆಲುವನ್ನು ತಂದು ಕೊಟ್ಟಿರಿ. ಆ ಗೆಲುವಿಗೆ ಗೆಲುವಿನ ಋಣವನ್ನು ಸ್ವಲ್ಪ ಮಟ್ಟಿಗಾದರೂ ಕೂಡ ಒಂದು ಸ್ವಲ್ಪ ಕಡಿಮೆ ಮಾಡೋಣ ಅಂತ ತಿಳ್ಕೊಂಡು ದಯವಿಟ್ಟು ಔತಣಕೂಟವನ್ನು ಏರ್ಪಡಿಸಿದ್ದೀನಿ. ಈ ಒಂದು ಔತಣಕೂಟಕ್ಕೆ ತಾವೆಲ್ಲರೂ ತಮ್ಮ ಕೆಲಸಗಳನ್ನು ಬದಿಗೊತ್ತಿ ಈ ಒಂದು ಔತಣಕೂಟದಲ್ಲಿ ಭಾಗಿಯಾಗಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ, ನಮ್ಮ ನನ್ನ ಪರವಾಗಿ ಹಾಗೂ ನಮ್ಮ ಸಮೂಹ ಸಂಪನ್ಮೂಲ ವ್ಯಕ್ತಿಗಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ನನ್ನ ಹಾಗೆ ಹೀಗೆ ಅಂತ ಹೇಳಿದ್ರು, ನಮ್ದೇನು ಹಂಗೆ ದೊಡ್ಡ ದೊಡ್ಡ ವ್ಯಕ್ತಿ ಏನಲ್ರಿ. ನೀವೆಲ್ಲರೂ ಕೂಡಿ ಒಂದು ಏನೋ ನನ್ನನ್ನು ಗುರುತಿಸಿದಿರಿ. ಅದೇ ರೀತಿ ನಮ್ಮ ನನ್ನ ಗೆಲುವಿಗೆ ಬೆನ್ನೆಲುಬಾಗಿ ನಿಂತು ಆ ಒಂದು ನಮ್ಮ ಚುನಾವಣೆ ನಿಂದರೂ ಒಂದು ಇದನ್ನೇ ಇದಿಲ್ಲ, ಆ ಒಂದು ನಾವೆಲ್ಲ ಇದ್ದೀವಿ ಅಂತ ತಿಳ್ಕೊಂಡು ನಮ್ಮ ಸಿ ಆರ್ ಪಿ ಬಳಗ, ನಮ್ಮ ಸಿ ಆರ್ ಪಿ ಸಂಘದ ಅಧ್ಯಕ್ಷರಾಗಲಿ ರಾಜು ಭೂಷಣವರಾಗಲಿ, ಪ್ರಭುಗೌಡ ಅವರಾಗಲಿ, ರಾಮಣ್ಣ ನಾಯ್ಕೋಡಿಯವರಾಗಲಿ, ನದಾಫ್ ಸರು, ಕಾಂಬ್ಳೆ ಸರು, ಹೀಗೆ ಸೋಮ್ ಪಾಟೀಲ್ ಸರು, ಹೀಗೆ ನಮ್ಮ ಸಿ ಆರ್ ಪಿ ಟೀಮ್ ಎಲ್ಲ ಟೀಮ್ ಕೂತ್ಕೊಂಡು ಒಂದು.
ಶಿಕ್ಷಕ ಮಿತ್ರರು ಆದಂಥ ರಾಜು ಅವರೇ, ಇವತ್ತ ನಾವು ಈ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಾರ. ಈಗ ಭೀಮನಗೌಡ ಬಿರಾದರ್ ಅವರಿಗೆ ನಾವು ಮಾತಾಡಬೇಕಾದ್ರೆ ಅವರು ತಮ್ಮ ಸಿ ಆರ್ ಪಿ ಆರು ವರ್ಷದ ಅವಧಿಯೊಳಗೆ ಒಂದು ಶಾಲೆಗೂ ಕೂಡ ಯಾರ ಮನ ನೋಯಿಸದೆ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡಿದಾರ. ಯಾರಿಗೂ ಕೂಡ ಅವರು ನೋವನ್ನುಂಟು ಮಾಡಿಲ್ಲ. ಅದಕ್ಕೆ ಬಹಳ ಯುವಕರು ಉತ್ಸಾಹಿಗಳು ಆಗಿದ್ದು, ಅವರು ಚಿಕ್ಕವರಾಗಿದ್ದರೂ ಕೂಡ ಈಗ ರಾಜ್ಯ ಪರಿಷತ್ತಿಗೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ.
ಒತ್ತಿ ಹಿಡಿಬೇಕ್ರಿ. ವಿಡಿಯೋ ಮಾಡಾಕತ್ತೀನಿ ರೀ. ಈ ಕಡೆ ಮಂದಿದ್ರು ಮಾಡ್ಲೇನ್ರಿ? ಹಾಂ, ಏನು ಅನ್ನತ್ತಿದ್ರು ಬರೇ ನೀವು. ಆಯ್ತು ಸರ.